ಅಮ್ಮ ಸೊಸೆಯಾದ ಸತ್ಯಭಾಮ, ಕೃಷ್ಣಂದಲ್ಲ ಕೃಷ್ಣಂದ.
ಮಾವಯ್ಯ,
ಅಮ್ಮ ಸೊಸೆಯಾದ ಸತ್ಯಭಾಮ,
ನಿನ್ನ ಮಗಳಾದ ಶಶಿರೇಖೆಯನ್ನು ಅಭಿಮಾನಿಗೂ ಕೊಡು ಮಾವಯ್ಯ.
ಸರ್ವತವಾಗಿ ಕೊಡುವುದಿಲ್ಲ ಸತ್ಯಭಾಮ.
ಏತಕ್ಕೆ ಕೊಡುವುದಿಲ್ಲ?
ಅವನ ಅಷ್ಟೈಶ್ವರ್ಯದಿಂದ ಇಲ್ಲವಲ್ಲಮ್ಮ ಸತ್ಯಭಾಮ.
ಅಭಿಮಾನಿಗೆ ಏನು ಕಮ್ಮಿಯಾಗಿರುವುದು?
ಅವನ ರೂಪದಲ್ಲಿ ಚನ್ನಿಗನಾಗಿರಬಹುದು, ಆದರೆ ಅವನಿಗೆ ತಕ್ಕ ರಾಜ್ಯವಿಲ್ಲವಲ್ಲ.
ಮಾವಯ್ಯ,
ಅಮ್ಮ ಸೊಸೆಯಾದ ಸತ್ಯಭಾಮ, ಅದೇನು ಚೆನ್ನಾಗಿ ಹೇಳಮ್ಮ.
ಹೇಳುವಿನ ಕೇಳು. ಓ ಬಾವಾ ಬಲದೇವ, ಬಿಡು ನೀ ಕೋಪ ಸೈರಿಸು ಬಾವ ಬಾವ.
ಅಮ್ಮ ಸತ್ಯಭಾಮ, ಅದೇನು ಚೆನ್ನಾಗಿ ಹೇಳಮ್ಮ.
ಓ ಬಾವ ಬಲದೇವ, ಬಿಡು ನೀ ಕೋಪ ಈ ಜಗವ, ಸೈರಿಸು ಬಾವ ಕೋಪವ. ನಿನ್ನಯ ಎದುರಲ್ಲೇ ನಿಂತು ಮಾತಾಡಲು, ನಿನ್ನಯ ಎದುರಲ್ಲೇ ನಿಂತು ಮಾತಾಡಲು ಎನ್ನಗೆ ಪ್ರಾಣವೋ ಬಾರದು ನುಡಿಯಲು,
ಅಮ್ಮ ಸತ್ಯಭಾಮ,
ಎನ್ನಗೆ ಪ್ರಾಣವೋ ಬಾರದು ನುಡಿಯಲು, ತನಯಳ ತೆರದೆ ಬಾರಿಸು ಎನ್ನನು, ತನಯಳ ತೆರದೆ ಬಾರಿಸು ಎನ್ನ. ಓ ಬಾವ ಬಲದೇವ, ಬಿಡು ನೀ ಕೋಪ ಈ ಜಗವ, ಸೈರಿಸು ಬಾವ ಕೋಪವ. ಓಹೋ ಬಾವ,
ಅಮ್ಮ ಸತ್ಯಭಾಮ,
ನಿನ್ನ ಸಮ್ಮುಖದಲ್ಲಿ ನಿಂತು ಮಾತನಾಡಲು ನನಗೆ ತ್ರಾಣವಿಲ್ಲ.
ಹಾ
ಪಡೆಯ ಪುತ್ರರ ಸಮಾನರೆಂದು ಎನ್ನನ್ನು ಭಾವಿಸಬೇಕು ಭಾವ ಬಲಭದ್ರ ದೇವ.
ಅಣ್ಣ ಶ್ರೀಹರಿ,
ತಂಗಿ ಸುಭದ್ರ,
ಅಣ್ಣನಾದ ಬಲರಾಮನು ಎಂಥ ಕಾರ್ಯವನ್ನು ಮಾಡಿದನು.
ಅದೇನು ಮಾಡಿದನು ತಂಗಿ?
ತನ್ನ ಮಗಳನ್ನು ಎನ್ನ ಮಗನಿಗೆ ಕೊಡುವೆನೆಂದು ಆಣೆ ಪ್ರಮಾಣವನ್ನು ಮಾಡಿ ಈಗ ಕೌರವನ ಮಗನಾದ ಲಕ್ಷ್ಮಣನಿಗೆ ಕೊಡುವೆನೆಂದು ಮಾತು ಕೊಟ್ಟಿರುವನಂತೆ. ಇದಕ್ಕೆ ಗತಿಯೇನು ಮಾಡಬೇಕು ಅಣ್ಣ ರಾಜಾಗ್ರಗಣ್ಯ?
ತಂಗಿ ಸುಭದ್ರ, ಈಗ ನಡೆದ ವಾರ್ತೆಯು ಸ್ವಲ್ಪವಾದರೂ ತಿಳಿಯದೆ ಹಾವಳಿಗೆ ಪುರವಾಸನಾದ ಕೇಶವನಿಗೆ ಸೂಚನೆಯನ್ನು ಕೊಡದೆ ತಾನೊಬ್ಬನೇ ಈ ಸಾಹಸವನ್ನು ಗೈದಿರುವನು.
ಅಣ್ಣಯ್ಯ,
ತಂಗಿ ಸುಭದ್ರ, ಇಂಥ ಘಾತುಕ ಕೆಲಸವನ್ನು ಮಾಡಿರುವನೇ ನಮ್ಮ ಪಾರ್ಥನ ಸತಿ, ಮುಂದೇನು ಮಾಡುವಿ ಮಗನ ಸಂಗತಿ?
ಅಣ್ಣಯ್ಯ, ಓಹೋ ಅಣ್ಣಯ್ಯ,
ತಂಗಿ ಸುಭದ್ರ,
ಗುರು ಹಿರಿಯರ ಸಮ್ಮುಖದಲ್ಲಿ ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟು ಈ ರೀತಿ ಮಾಡುವುದು ನ್ಯಾಯವಾಗಿ ತೋರುವುದೇನು ಅಣ್ಣ ರಾಜಾಗ್ರಗಣ್ಯ?
ತಂಗಿ ಸುಭದ್ರ, ಹಾಗಾದರೆ ಹೇಳುವೆನು ಕೇಳು.
ಅಣ್ಣಯ್ಯ, ಚೆನ್ನಾಗಿ ಹೇಳು,
ಅಣ್ಣ ಅಣ್ಣ ಹೇಳಿದನು ಅಂದು ಮಗಳನ್ನು ಕೊಡುವೆನು ಎಂದು. ಅಣ್ಣ ಹೇಳಿದನು ಅಂದು ಮಗಳನ್ನು ಕೊಡುವೆನು ಎಂದು. ಕೊಟ್ಟ ವಾಕ್ಯ ತಪ್ಪಿದನೆ ಇಂದು, ಕೊಟ್ಟ ವಾಕ್ಯ ತಪ್ಪಿದನೆ ಇಂದು, ಕೇಳೋಣ ನಡೆಯೇನೆಂದು. ಅಣ್ಣ ಹೇಳಿದನು ಅಂದು ಮಗಳನ್ನು ಕೊಡುವೆನು ಎಂದು.
ಸ್ವಲ್ಪ ತಿರುವು ಹಿಂಗ ಅಷ್ಟೇ, ಬಿಚ್ಚಬೇಡ, ತಿರುವು, ಬಿಚ್ಚಬೇಡ, ಹಿಂಗ್ ತಿರುವುಗ,
ತಂಗಿ ಸುಭದ್ರ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಹಿಂಗ್ ತಿರುವ, ತಿರುವು ಹಂಗ, ಹಾ ಹಂಗ ತಿರುವು, ತಿರುವು, ಹಿಂಗ ಹಿಂಗ್ ತಿರುವು, ಹಂಗಲ್ಲ ಹಿಂಗ, ಹಾ ಹಂಗ ತಿರುವು, ಹಾ ಇನ್ನು ಸ್ವಲ್ಪ, ಹಾ ಬಿಡು ಬಿಡು ಬಿಡು,
ಈ ಸಭದ ಜನರ ಸಮ್ಮುಖದಿ ಅಣ್ಣನ ಕೈ ಭಾಷೆ ಪಡದಿ.
ಇದು ಒಂದು ನಿಧಾನ.
ಈ ಸಭದ ಜನರ ಸಮ್ಮುಖದಿ ಅಣ್ಣನ ಕೈ ಭಾಷೆ ಪಡದಿ. ಕೊಟ್ಟ ಮಾತು ತಪ್ಪಿ ನಡೆದವರು, ಕೊಟ್ಟ ಮಾತು ತಪ್ಪಿ ನಡೆದವರು, ನಡತೆ ಕೆಟ್ಟು ಹೋದವರು. ಅಣ್ಣ ಹೇಳಿದನು ಅಂದು ಮಗಳನ್ನು ಕೊಡುವೆನು ಎಂದು. ಕೊಟ್ಟ ವಾಕ್ಯ ತಪ್ಪಿದನೆ ಇಂದು, ಕೊಟ್ಟ ವಾಕ್ಯ ತಪ್ಪಿದನೆ ಇಂದು, ಕೇಳೋಣ ನಡಿ.
ಏನೆಂದು ಅಣ್ಣ ಹೇಳಿದನು ಅಂದು, ಮಗಳನ್ನು ಕೊಡುವೆನು ಎಂದು, ಮಗಳನ್ನು ಕೊಡುವೆನು ಎಂದು, ಮಗಳನ್ನು ಕೊಡುವೆನು ಎಂದು. ತಂಗಿ ಸುಭದ್ರ,
ಅಣ್ಣಯ್ಯ,
ತಂಗಿ ಸುಭದ್ರ,
ಅಣ್ಣಯ್ಯ,
ಇದು ಏನು ವಿಚಿತ್ರವಾದ ಸುದ್ದಿಯನ್ನು ಹೇಳುತ್ತಿರುವೆ?
ಇದ್ದ ಮಾತನ್ನು ಹೇಳುತ್ತಿರುವನು ಅಣ್ಣಯ್ಯ.
ಶ್ರೇಷ್ಠನಾದ ಬಲರಾಮನು ದುಷ್ಟನಾದ ದುರ್ಯೋಧನನ ಮಗನಿಗೆ ಮಗಳನ್ನು ಕೊಡುವುದಕ್ಕೆ ಇಷ್ಟಪಟ್ಟನೆ?
ಹೌದು ಅಣ್ಣಯ್ಯ.
ನನ್ನ ಎದುರಿನಲ್ಲಿ ಪ್ರಮಾಣ ಮಾಡುವುದಕ್ಕೆ ಇಷ್ಟಪಟ್ಟನೆ? ತಂಗಿ ಸುಭದ್ರ, ನನ್ನ ಎದುರಿನಲ್ಲಿ ಪ್ರಮಾಣ ಮಾಡಿ ಆಡಿದ ಮಾತುಗಳನ್ನು ಮರೆತು ಬಿಟ್ಟನೋ ಏನು?
ಅಣ್ಣಯ್ಯ,
ಅದು ಏನು ಕೇಳೋಣ ನಡೆಯಮ್ಮ ತಂಗಿ ಪಾರ್ಥನ ಅರ್ಧಾಂಗಿ.
ನಿನ್ನ ಇಷ್ಟದಂತೆ ಆಗಲಿ ಅಣ್ಣಯ್ಯ.
ಅಣ್ಣ ಬಲರಾಮ,
ತಮ್ಮ ಕೃಷ್ಣರಾಯ,
ಇದು ಏನು ನೂತನವಾದ ವಾರ್ತೆಯನ್ನು ಕೇಳಿದೆನು?
ಅಂತ ವಾರ್ತೆ ಏನು ಕೇಳಿರುವೆ ತಮ್ಮ?
ಅವಗುಣಯುತನಾದ ಅವಲಕ್ಷಣನಿಗೆ ಇಂದು ಮುಖಿಯಾದ ಮಗಳನ್ನು ಕೊಡುವುದಕ್ಕೆ ನಿಶ್ಚಯ ಮಾಡಿ ತಾಂಬೂಲಾದಿಗಳನ್ನು ಗ್ರಹಿಸಿದಂತೆ ತಿಳಿದಿರುವೆ.
ಹೌದು ತಮ್ಮ.
ಅಗ್ರಜ ಸೂರ್ಯ ಚಂದ್ರಾದಿಗಳು ಗತಿ ತಪ್ಪಿ ನಡೆದರೂ ನಡೆಯಬಹುದು, ಅಣ್ಣನು ಕೊಟ್ಟ ಮಾತು ಎಂದಿಗೂ ತಪ್ಪುವುದಿಲ್ಲವೆಂದು ಸುಭದ್ರೆಯ ಕರೆದು ಕರಬಿಟ್ಟು ಪ್ರಮಾಣ ಮಾಡಿ ಆಡಿದ ಮಾತುಗಳನ್ನು ಮರೆತು ಬಿಟ್ಟೆಯೋ ಏನು?
ಮಾಧವ,
ಅಣ್ಣ, ಎಲ್ಲಿಂದ ಬಂತೋ ನಿನಗೆ ಇಂಥ ದುರ್ಗುಣ?
ತಮ್ಮ ಕೃಷ್ಣರಾಯ,
ಅಣ್ಣ ಹಲದರ,
ನಿನ್ನ ಮನಸ್ಸಿನ ಯೋಚನೆಯೆಲ್ಲ ನಾ ಬಲ್ಲೆನು.
ಹೌದೇ ಅಣ್ಣ?
ಆ ಬಡ ಸಮರ್ಥನಾದ ಪಾರ್ಥನ ಮಗನಿಗೆ ನಮ್ಮ ಮಗಳನ್ನು ಕೊಡಬೇಕೆಂಬುದು ನಿನ್ನಲ್ಲಿ ಇದ್ದ ಹಾಗೆ ತೋರುತ್ತದೆ ಕೃಷ್ಣ.
ಹಲದರ,
ಈಗ ಸುಭದ್ರೆಯು ಕಷ್ಟಪಡುವುದನ್ನು ನೋಡಿ ಮುತ್ತಿನ ಅರಗಿಣಿಯಂತ ನನ್ನ ಮಗಳನ್ನು ಅದೇ ಮನೆಗೆ ಕೊಡಬೇಕೇ ಎಂಥ ಮಾತನ್ನು ಹೇಳಿದೆ ಕೃಷ್ಣ.
ಹಲದರ,
ಅಡವೆಯಲ್ಲೇ ಬೆದ್ದ ಕಾಲವನ್ನು ಕಳೆಯುವ ಬಡ ಪಾರ್ಥನ ಮಗನಿಗೆ ನನ್ನ ಮಗಳನ್ನು ಕೊಟ್ಟರೆ ಏನು ಸೌಖ್ಯ ಪಟ್ಟಳು ಕೃಷ್ಣ.
ಹಲದರ,
ಎಂಥ ಮಗಳನ್ನು ಆ ಮನೆಗೆ ಕೊಟ್ಟರೆ ಅಯ್ಯೋ ನಮ್ಮಪ್ಪನವರು ಎಂಥ ಮನೆಗೆ ಕೊಟ್ಟರೆಂದು ನಮ್ಮ ಹೆಣಕ್ಕೆ ಕಲ್ಲು ಹೊಡೆದಾಳಲ್ಲವೇ ಕೃಷ್ಣ.
ಹಲದೇವ,
ಆಗ ನಿಟ್ಟೋರವಾಗಲೇ ಎಂದಿಗ ಮಗಳನ್ನು ಆ ಮನೆಗೆ ಕೊಡುವುದಿಲ್ಲ ಶೌರ್ಯ ಮುರಹರಿ.
ಅಣ್ಣ,
ತಮ್ಮ ಕೃಷ್ಣ,
ಅಖಂಡ ಕೋದಂಡ ವಿದ್ಯೆ ಪಾಂಡಿತ್ಯರಾದ ಪಾಂಡವರನ್ನು ಅಡಿಗಡಿಗೆ ಬಡವರೆಂದು ಬಿಡುನುಡಿಗಳನ್ನಾಡುವೆಯಾ?
ಸಹಜವಾಗಿ ಆಡುವನು.
ಮಗಳನ್ನು ಕೊಡುವುದಿಲ್ಲ ಎಂದು ಹೇಳುವೆಯಾ?
ಹೌದು ಕೃಷ್ಣ.
ಅಗ್ರಜ, ಅವರಿಗೇನು ಕಡಿಮೆ?
ಮಾಧವ,
ಇಂದ್ರನ ಸಹಾಯದಿಂದ ಐರಾವತವನ್ನು ಭೂಮಿಗೆ ತರಿಸಿ ವಿಧ ವಿಧದಿಂದ ಮಹೋತ್ಸವವನ್ನು ಜರುಗಿಸಿದೇ ಸಾಕು. ಎಷ್ಟು ಮಂದಿ ಕೌರವರಿದ್ದರೂ 5 ಜನ ಪಾಂಡುಕುಮಾರರಿಗೆ ಈಡ್ಯಾರಿದ್ದಾರೆ.
ಎಂಥ ಮಾತನ್ನು ಹೇಳಿದೆ ಕೃಷ್ಣ.
ಅಗ್ರಜ, ಅವರಿಗೆ ಸೌಖ್ಯ ತಪ್ಪಿದ ಕಾಲದಲ್ಲಿ ಇಂಥ ಹೀನ ನುಡಿಗಳನ್ನಾಡಿದರೆ ಬಾಸುರಂಗನಾದ ಕೇಶವನು ಎಂದಿಗೂ ಮೆಚ್ಚುವುದಿಲ್ಲ.
ಅನುಜ,
ಹಲದರನೆ, ಈ ಮಾತುಗಳನ್ನಾಡದಿರು ಸುಮ್ಮನೆ.
ಆವೋ ಕೃಷ್ಣ,
ಬಲಭದ್ರ,
ಪಾಂಡವರ ಪಕ್ಷ ವಹಿಸಿ ಕಠೋರ ಮಾತುಗಳನ್ನಾಡಬೇಡ.
ಇದ್ದ ಮಾತನ್ನು ಆಡಿರುವೆನು ಅಣ್ಣ.
ಗಜಪರ ಅಧ್ಯಕ್ಷನಾದ ಸುಯೋಧನನ ಮಗನಾದ ಲಕ್ಷ್ಮಣನಿಗೆ ನನ್ನ ಮುದ್ದಿನ ಮಗಳಾದ ಶಶಿರೇಖೆಯನ್ನು ಕೊಡುವುದಂತೂ ನಿಜ ಕೃಷ್ಣ.
ಹಲದರ,
ಗಿರಿಗಳು ಚಲಿಸಿದರು, ಸಪ್ತ ಸಮುದ್ರಗಳು ಹುಕ್ಕೇರಿ ದಾರಿ ತಪ್ಪಿ ನಡೆದರು, ನಾನು ಕೊಟ್ಟ ಮಾತು ತಪ್ಪುವುದಿಲ್ಲ ಕೃಷ್ಣ.
ಹಲದರ,
ನಿನಗೆ ಇಷ್ಟವಿದ್ದರೆ ವಿವಾಹಕ್ಕೆ ಬರಬಹುದು, ಇಲ್ಲವಾದರೆ ಬಿಡಬಹುದು. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಮನೆಗೆ ಹೋಗೋಣ ನಡೆಯ ತಮ್ಮ, ತಿಳಿಯದು ನಿನಗಿದರ ಮರ್ಮ.
ಚಕ್ಕನಯ್ಯ, ಯೋಗಲ್ಲ ಚಕ್ಕನಯ್ಯ
ಮುಂದೆ ಬರದೆ.
ಓಡಬಾರ್ದು.
ನಾರಾಯಣ ನಾರಾಯಣ. ಓ ಸುಭದ್ರಾ ಅಮ್ಮನವರು ಲಗ್ನದ ಸಿದ್ಧತೆ ಮಾಡುತ್ತಿರುವಂತೆಯೇ ತೋರುತ್ತದೆ.
ಸ್ವಾಮಿ ನಾರದರೆ, ನಿಮ್ಮ ಮುಂದೆ ನಾನು ಏನೆಂದು ಹೇಳಲಿ ಸ್ವಾಮಿ?
ಅಮ್ಮ ಸುಭದ್ರಾ ತಾಯಿ,
ಯಾವುದಕ್ಕೂ ದಿಕ್ಕು ತೋಚದಂತಾಗಿದೆ. ಕಂಡಿರ ಸ್ವಾಮಿ ಸಜ್ಜನ ಪ್ರೇಮಿ.
ತಾಯಿ ಸುಭದ್ರಾದೇವಿ, ನಿನ್ನ ಮನದ ಅಭಿಪ್ರಾಯ ನನಗೆ ತಿಳಿಯಲಿಲ್ಲ.
ಸ್ವಾಮಿ ನಾರದರೆ,
ಯಾತಕ್ಕಾಗಿ ಮುಖಿ ಖಿನ್ನಳಾಗಿ ವ್ಯಾಸನ ಮಾಡುತ್ತಿರುವಂತೆ ತೋರುತ್ತಿದೆ. ನಿನಗೇನಾದರೂ ನಿನ್ನ ಮಗನೇನಾದರೂ ನಿನ್ನ ಮಾತು ಮೀರಿ ನಡೆದಿರುವನೇ ಹೇಗೆ? ಅಥವಾ ಪಾಂಡವರೇನಾದರೂ ನಿನ್ನ ಮಗನ ಲಗ್ನಕ್ಕೆ ಬರುವುದಿಲ್ಲವೆಂದು ಹೇಳಿದ್ದಾರೆ? ಕೃಷ್ಣ ಬಲರಾಮರೇನಾದರೂ ಕಲಹ ಮಾಡಿಕೊಂಡಿರುವರೇ? ಅಮ್ಮ ಅಮ್ಮ ಸುಭದ್ರಾದೇವಿ, ಬಾವ ರೇವತಿ ಮತ್ತು ಸತ್ಯಭಾಮರೇನಾದರೂ ನಿನ್ನನ್ನು ದೂಷಿಸಿದರೆ ಅದೇನು ಸಂಗತಿಯನ್ನ ಮುಂದೆ ಹೇಳಮ್ಮ ಕೇಶವನ ತಂಗಿ ಪಾರ್ಥನಾರ್ಧಾಂಗಿ.
ಸ್ವಾಮಿ ನಾರದರೆ, ಸ್ವಾಮಿ ನಾರದರೆ, ನಿಮ್ಮ ಮುಂದೆ ನಾನು ಏನೆಂದು ಹೇಳಲಿ ಸ್ವಾಮಿ?
ಸುಭದ್ರಾದೇವಿ,
ಅಣ್ಣನಾದ ಬಲರಾಮನು ತನ್ನ ಮಗಳನ್ನು ಎನ್ನ ಮಗನಿಗೆ ಕೊಡುವೆನೆಂದು ಆಣೆ ಪ್ರಮಾಣವನ್ನು ಮಾಡಿ ಈಗ ಕೌರವನ ಮಗನಾದ ಲಕ್ಷ್ಮಣನಿಗೆ ಕೊಡುವೆನೆಂದು ಮಾತು ಕೊಟ್ಟಿರುವನಂತೆ. ಇದಕ್ಕೆ ಗತಿ ಏನು ಮಾಡಲಿ ದೇವ ದೀನ ಬಾಂಧವ.
ಅಮ್ಮ ಸುಭದ್ರಾದೇವಿ, ಆ ಬಲಭೂಪನು ಈ ಪರಿ ಅನ್ಯಾಯ ಮಾಡಿದನೆ.
ಸ್ವಾಮಿ ನಾರದರೆ,
ಕೊಟ್ಟ ಮಾತನ್ನು ಮೀರುವುದಕ್ಕೆ ಅಷ್ಟು ಸುಲಭವಾಯಿತೆ? ಈ ಮಾತು ಯಾರು ಒಪ್ಪುತ್ತಾರೆ? ನೀನು ತಡ ಮಾಡದೆ ಬಲರಾಮನಲ್ಲಿ ಹೋಗಿ, ಅಣ್ಣ, ನೀನು ಮೊದಲು ಮಾತು ಕೊಟ್ಟಂತೆ ನಿನ್ನ ಮಗಳನ್ನು ನನ್ನ ಮಗನಿಗೆ ಲಗ್ನ ಮಾಡಿಕೊಡದಿದ್ದರೆ ಮುಂದೆ ಬಹಳ ರಾದಾಂತವಾಗುತ್ತದೆ ಎಂದು ತಿಳಿಸು. ಆದರೆ ಈ ಮಾತು ನಾರದರು ಹೇಳಿದರು ಎಂದು ಅವರ ಮುಂದೆ ಹೇಳಬಾರದು. ನಾನಿನ್ನು ಹೋಗಿ ಬರುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ.
ಹೋಗಿ ಬನ್ನಿ ಸ್ವಾಮಿ.
ಅವ್ರದ್ದು ಅವ್ರಿಗೆ ಇಟ್ಬಿಟ್ಟೆ, ಇವ್ರದ್ದು ಇವ್ರಿಗೆ ಇಟ್ಟು ಮತ್ತೆ ಸಣ್ಣಗೆ ಕೂತ್ಕೊಂಡ್ಬಿಡ್ತೀನಿ ನೋಡಪ್ಪ ಹಿಂದಕ್ಕೆ.
ಅಹೋ ಅಣ್ಣಯ್ಯ,
ತಂಗಿ ಸುಭದ್ರ,
ಎಂಥ ಕೆಲಸವನ್ನು ಮಾಡಿದೆಯಲ್ಲ ಅಣ್ಣಯ್ಯ.
ನಾನೇನು ಅಂತ ಕೆಲಸ ಮಾಡಿರುವೆನು ತಂಗಿ?
ಹೇಳುವಿನಿ ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ನ್ಯಾಯವೇನೋ ಅಣ್ಣ ನಿನಗೆ ಇಂಥ ನಡತೆಯದು, ಆಣೆ ಮಾಡಿ ಭಾಷೆ ಕೊಟ್ಟು ತಿರುಗಿ ಬೀಳುವುದು, ತಿರುಗಿ ಬೀಳುವುದು. ಅಣ್ಣ ಬಲಭದ್ರ, ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದೇನು ಚೆನ್ನಾಗಿ ಹೇಳಮ್ಮ.
ಉಡಿಯ ಬಟ್ಟಿ ಬೇಡಿಕೊಂಬೆನು ಮಾತು ತಪ್ಪ ಬೇಡ ಎನ್ನುವೆನು. ಅಣ್ಣಯ್ಯ ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದೇನು ಚೆನ್ನಾಗಿ ಹೇಳಮ್ಮ.
ಉಡಿಯ ಬಟ್ಟಿ ಬೇಡಿಕೊಂಬೆನು ಮಾತು ತಪ್ಪ ಬೇಡ ಎನ್ನುವೆನು. ಎನ್ನ ಮಗನಿಗೆ ನಿನ್ನ ಮಗಳನ್ನು, ಎನ್ನ ಮಗನಿಗೆ ನಿನ್ನ ಮಗಳನ್ನು ಹಿತದಿ ಕೊಡು ನೀನು ಅಣ್ಣ, ಹಿತದಿ ಕೊಡು ನೀನು. ನ್ಯಾಯವೇನೋ ಅಣ್ಣ ನಿನಗೆ ಇಂಥ ನಡತೆಯದು, ಆಣೆ ಮಾಡಿ ಭಾಷೆ ಕೊಟ್ಟು ತಿರುಗಿ ಬೀಳುವುದು, ತಿರುಗಿ ಬೀಳುವುದು. ಅಣ್ಣ ಬಲಭದ್ರ, ನಿನ್ನ ಮಗಳನ್ನು ಎನ್ನ ಮಗನಿಗೆ ಕೊಡುವೆನೆಂದು ಆಣೆ ಪ್ರಮಾಣವನ್ನು ಮಾಡಿ ಈಗ ತಿರುಗಿ ಬೀಳುವುದು ನಿನಗೆ ನ್ಯಾಯವಲ್ಲ.
ತಂಗಿ ಸುಭದ್ರ, ಹಾ ತಂಗಿ ಸುಭದ್ರ, ಅಂದಿನ ದಿನದಂದು ನನ್ನ ಮಗಳು ವಯಸ್ಸಿನಲ್ಲಿ ಚಿಕ್ಕ ಬಾಲೆ ಇರುವಳು.
ಅಣ್ಣಯ್ಯ, ಇದೋ ನಿನಗೆ ಕರಮುಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು.
ತಂಗಿ ಸುಭದ್ರ, ತಂಗಿಯು ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಸುಮ್ಮನೆ ಮಾತು ಕೊಟ್ಟಿದ್ದೆ.
ಅಣ್ಣಯ್ಯ, ಅಣ್ಣಯ್ಯ,
ಈ ಮಾತನ್ನು ಸತ್ಯವೆಂದು ತಿಳಿದು ನನ್ನನ್ನು ಈ ರೀತಿ ಪೀಡಿಸುತ್ತಿರವಲ್ಲಮ್ಮ ತಂಗಿ, ಇದು ನಿನಗೆ ನ್ಯಾಯವಲ್ಲಮ್ಮ ತಂಗಿ.
ಕೊಟ್ಟ ಮಾತನ್ನು ತಪ್ಪಬೇಡ, ನಿನ್ನ ತಂಗಿಯ ಮನಸ್ಸನ್ನು ನೋಯಿಸಬೇಡ.
ತಂಗಿ
ಸುಮ್ಮನೆ ನಿನ್ನ ಮಗಳನ್ನು ಕೊಡು ಅಣ್ಣ ರಾಜಾಗ್ರಗಣ್ಯ.
ತಂಗಿ ಸುಭದ್ರ, ರಾತ್ರಿ ಕಂಡ ಕುಣಿಗೆ ಹಗಲು ಬೀಳುವುದುಂಟೇನಮ್ಮ?
ಅಣ್ಣ ಬಲಭದ್ರ,
ಒಟ್ಟ ದರಿದ್ರನಾದ ಅರ್ಜುನನಿಗೆ ನಿನ್ನಂ ಕಟ್ಟ ಬರೀ ಅಂತರ ಮಿಡುಕುವುದೇ ಸಾಕು. ಸೌಖ್ಯದಿಂದಿರುವ ನನ್ನ ಮಗಳಿಗೆ ನೀನುಣ್ಣುವ ಸೌಭಾಗ್ಯ ಉಣ್ಣಿಸಬೇಕೆಂದಿರುವೆಯಾ ಅಮ್ಮ ಸತ್ಯಭಾಮ, ಅಮ್ಮ ಸುಭದ್ರ?
ಬಲಭದ್ರ,
ಪಾರ್ಥನ ಮಗನಿಗೆ ಕೊಟ್ಟರೆ ನನ್ನ ಮಗಳು ಏನು ಸೌಖ್ಯ ಪಟ್ಟಾಳು ಸುಭದ್ರ?
ಬಲಭದ್ರ,
ಉಂಡ ಒಡವರ ಮನೆಯನ್ನ ಬೆಟ್ಟ ಕಂಬಕ್ಕೆ ಕಟ್ಟವರ ಮನೆಗೆ ಕೊಟ್ಟರೆಂಬ ಗಾದೆಯಂತೆ ನಿನ್ನ ಮಗನಿಗೆ ಕೊಟ್ಟರೆ ನನ್ನ ಮಗಳು ಏನು ಸೌಖ್ಯ ಪಟ್ಟಾಳು?
ಸುಭದ್ರ, ಮೊದಲೇ ನಿನ್ನನ್ನು ಪಾರ್ಥನಿಗೆ ಕೊಡುವುದಕ್ಕೆ ಇಷ್ಟವಿದ್ದಿಲ್ಲ.
ಬಲಭದ್ರ,
ನೀನಾಗಿಯೇ ಇಷ್ಟಪಟ್ಟ ಕಾರಣಕ್ಕೆ ನಾನು ಸುಮ್ಮನಾದೆ. ಅಮ್ಮ ಸತ್ಯಭಾಮ, ಸರಿ ಅಮ್ಮ ಸುಭದ್ರ, ಈಗ ನನ್ನ ಮಗಳ ತಂಟೆಗೆ ಬರಬೇಡ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಡಿಯಮ್ಮ ತಂಗಿ, ಪಾರ್ಥನ ಅರ್ಧಂಗೆ.
ಅಣ್ಣಯ್ಯ, ಅಣ್ಣಯ್ಯ, ಮನೆಯಲ್ಲಿ ಸೋದರಳಿ ನಿರಲಾಗಿ ಕಡೆಗೆ ಕೊಡುವುದು ನಿನಗೆ ನ್ಯಾಯವಾಗಿ ತೋರುವುದೇ?
ತಂಗಿ ಸುಭದ್ರ, ಅದು ಯಾತಕ್ಕೆ ನ್ಯಾಯವಲ್ಲಮ್ಮ?
ಮನೆಯಲ್ಲಿರುವ ಸೋದರಳಿಯ ಕಡೆಗೆ ಕೊಡುವುದು ಯಾವ ನ್ಯಾಯ? ಅಣ್ಣಯ್ಯ, ಹಾಗೆ ಕೇಳು.
ತಂಗಿ ಸುಭದ್ರ, ಅದೇನು ಚೆನ್ನಾಗಿ ಹೇಳಮ್ಮ.
ಮನೆಯಲ್ಲಿರುವ ಸೋದರಳಿಯ ಕಡೆಗೆ ಕೊಡುವುದು ಯಾವ ನ್ಯಾಯ? ಕುರುಡನೇನು ಕುಂಟನೇನು, ಕುರುಡನೇನು ಕುಂಟನೇನು, ಕಿವುಡನೇ ಅವನು ಅಣ್ಣ, ಮೂಕನೇ ಅವನು. ನ್ಯಾಯವೇನೋ ಅಣ್ಣ ನಿನಗೆ ಇಂಥ ನಡತೆಯದು? ಆಣೆ ಮಾಡಿ ಭಾಷೆ ಕೊಟ್ಟು ತಿರುಗಿ ಬೀಳುವುದು, ತಿರುಗಿ ಬೀಳುವುದು. ಅಹೋ ಅಣ್ಣಯ್ಯ,
ತಂಗಿ ಸುಭದ್ರ,
ಮನೆಯಲ್ಲಿ ಸೋದರಳಿಯ ನಿರಲಾಗಿ ಕಡೆಗೆ ಕೊಡುವುದು ನಿನಗೆ ನ್ಯಾಯವಾಗಿ ತೋರುವುದೇ ಅಣ್ಣಯ್ಯ?
ತಂಗಿ ಸುಭದ್ರ,
ಎನ್ನ ಮಗನು ಕುರುಡನೇ, ಕುಂಟನೇ, ಕಿವುಡನೇ, ಮೂಕನೇ, ಇದು ನಿನಗೆ ನ್ಯಾಯವಾಗಿ ತೋರುವುದೇನು ಅಣ್ಣ ರಾಜಾಗ್ರಗಣ್ಯ?
ತಂಗಿ ಸುಭದ್ರ,
ಅಣ್ಣ ಬಲಭದ್ರ,
ನಿನ್ನ ಮಗನ ಚೆನ್ನಿಗನೆಂದು ಹೇಳುವೆಯಲ್ಲ, ಯಾರಾದರೂ ಕರೆದು ಕನ್ಯೆಯಂ ಕೊಟ್ಟು ವಿವಾಹ ಮಾಡುತ್ತಾರೆ. ಎನ್ನನ್ನು ಮಾತ್ರ ಬಲಾತ್ಕಾರ ಮಾಡಬೇಡ, ನಾನು ಖಂಡಿತವಾಗಿ ಕೊಡುವುದಿಲ್ಲ. ಸುಭದ್ರ,
ಬಲಭದ್ರ,
ಜಾಲಿ ಎಂಬಿತ್ತಿ ಕಾಲಿಗೆ ಮೂಲ ಮಾಡಿಕೊಂಡರೆಂಬ ಗಾದೆಯಂತೆ ನಿನ್ನ ಮಗನಿಗೆ ಕೊಟ್ಟರೆ ನನ್ನ ಮಗಳು ಏನು ಸೌಖ್ಯಪಟ್ಟಾಳು? ಸುಭದ್ರ, ಅಡವೆಯಲ್ಲೇ ಗೋಳಾಡುವುದನ್ನು ಕಂಡ ಕರುಣೆಯಿಂದ ನಮ್ಮ ಮನೆಯಲ್ಲೇ ಎರಿಸಿಕೊಂಡು ಅನ್ನ ವಸ್ತ್ರಗಳನ್ನು ಕೊಟ್ಟು ಸಾಕಿ ಸಲಹಿದ್ದೇ ತಪ್ಪಾಯಿತೆ.
ಬಲಭದ್ರ,
ಸುಭದ್ರ, ಸಾರಿ ಸಾರಿಗೆ ಮಗಳನ್ನು ಕೊಡು ಎಂದು ಕೇಳುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ?
ಬಲಭದ್ರ,
ಸೋಮನೆ ಬಾಯಿ ಮಚ್ಚಗಂಡ ಆಚೆಗೆ ನಡಿಯೇ ಉತ್ತಮ.
ಅಣ್ಣಯ್ಯ, ಮಾತು ಮಾತಿಗೆ ಬಡವರೆಂದು ಬಿಡಿನುಡಿಗಳನ್ನು ಯಾತಕ್ಕೆ ಆಡುತ್ತಿರುವೆ ಅಣ್ಣಯ್ಯ?
ತಂಗಿ ಸುಭದ್ರ, ಇದ್ದ ಮಾತನ್ನು ಹೇಳುತ್ತಿರುವೆ ನಮ್ಮ ಸುಭದ್ರ.
ಬಡತನ ಸಿರಿತನ ಯಾರಿಗೂ ಶಾಶ್ವತವಲ್ಲ ಅಣ್ಣಯ್ಯ.
ಅದನ್ನು ಕಂಡವರು ಯಾರಮ್ಮ?
ಮಾತು ಮಾತಿಗೆ ಬಡವರು ಎಂದು ಬಿಡು ನುಡಿಯ ನೀ ಆಡಬೇಡ ಅಣ್ಣಯ್ಯ.
ತಂಗಿ ಸುಭದ್ರ, ಅದೇನು ಚೆನ್ನಾಗಿ ಹೇಳಮ್ಮ.
ಚೆನ್ನಾಗಿ ಕೇಳು.
ಮಾತು ಮಾತಿಗೆ ಬಡವರು ಎಂದು ಬಿಡು ನುಡಿಯ ನೀ ಆಡಬೇಡ. ಸಿರಿಯು ಸಂಪದ ಸ್ಥಿರವೇ ಜಗದೊಳು, ಸಿರಿಯು ಸಂಪದ ಸ್ಥಿರವೇ ಜಗದೊಳು, ತಿಳಿದು ನೀ ನೋಡು ಅಣ್ಣ, ತಿಳಿದು ನೀ ನೋಡು. ನ್ಯಾಯವೇನೋ ಅಣ್ಣ ನಿನಗೆ ಇಂಥ ನಡತೆಯದು? ಆಣೆ ಮಾಡಿ ಭಾಷೆ ಕೊಟ್ಟು ತಿರುಗಿ ಬೀಳುವುದು, ತಿರುಗಿ ಬೀಳುವುದು. ಅಣ್ಣ ಬಲಭದ್ರ, ಮಾತು ಮಾತಿಗೆ ಬಡವರೆಂದು ಯಾತಕ್ಕೆ ಬಿಡುನುಡಿಗಳನ್ನಾಡುತ್ತಿರುವಿ?
ತಂಗಿ ಸುಭದ್ರ, ಸಹಜವಾಗಿ ಆಡುವೆ ನಮ್ಮ ಸುಭದ್ರ.
ಬಡತನ ಸಿರಿತನ ಯಾರಿಗೂ ಶಾಶ್ವತವಲ್ಲ.
ಅದನ್ನು ಕಂಡವರು ಯಾರು ಇಲ್ಲಮ್ಮ.
ನಾನೇನು ಅನ್ನಕ್ಕೆ ಗತಿ ಇಲ್ಲದೆ ನಿಮ್ಮ ಮನೆಯನ್ನು ಸೇರಿಕೊಂಡಿಲ್ಲ.
ಮತ್ತೆ ಯಾತಕ್ಕೆ ಬಂದಿರುವೆ ತಂಗಿ ಸುಭದ್ರ?
ಪಾಂಡವರು ವನವಾಸಕ್ಕೆ ಹೋದ ಕಾರಣ ತವರು ಮನೆಯವರು ಮಹಾಧನಿಕರು ಮಗಳನ್ನು ಕೊಟ್ಟು ಕಾಪಾಡುವರೆಂದು ನಿನ್ನನ್ನೇ ನಂಬಿಕೊಂಡು ಬಂದಿರುವೆನು.
ಹಾ ತಂಗಿ ಸುಭದ್ರ,
ಎಲ್ಲೋ ವಚನ ಭ್ರಷ್ಟ, ಎಲ್ಲೋ ಮೋಸಗಾರ, ನಿನ್ನಂಥ ವಚನ ಭ್ರಷ್ಟನನ್ನು ನಾನು ಎಲ್ಲಿಯೂ ನೋಡಲಿಲ್ಲ.
ಏ ಪಾಪಿಷ್ಠರೇ, ಥೋ ಮೂರ್ಖಳೇ, ಏನು ಮಾತನಾಡಿದೆ?
ಕಂಡೆ ಏನೋ ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ತಂಗಿ ಸುಭದ್ರ,
ಎಲ್ಲೋ ಬಲಭದ್ರ,
ಎಣ್ಣ ಕೊಡಲೆಲ್ಲವೆಂದ ಹೊಟ್ಟೆ ಕೆಚ್ಚನೆಂದ ನಿಷ್ಠುರವಾಗಿ ಈ ಸಭಾ ಸಜ್ಜನರ ಕೇಳುವಂತೆ ಕೆಟ್ಟ ಮಾತುಗಳನ್ನಾಡಿದೆಯಾ? ಛೀ ಮೂರ್ಖಳೇ, ಎನ್ನೊಮ್ಮೆ ಈ ಸುದ್ದಿಯನ್ನು ಎತ್ತಿದರೆ ಒಡ ಹುಟ್ಟಿದವಳೆಂದು ನೋಡದೆ ಬಾಯಿ ಬಾಯಿಗೆ ಬಡಿಯುವೆನು ನೋಡು.
ಥೂ ಮೂರ್ಖನೇ.
ಎನ್ನ ಮುಂದೆ ನಿಲ್ಲಬೇಡ. ನಿನ್ನಂ ಕಂಡರೆ ಎನ್ನ ಹೃದಯದ ಕೋಪಾಗ್ನಿ ದಗ್ಗನ ದಗಲ್ಲೆಂದು ಉಕ್ಕುವುದು. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಡೆಯ ಮೂರ್ಖಳೇ, ಸಾಕು ಮಾಡು ನಿನ್ನ ರಗಳೇ.
ಭಾವಯ್ಯ,
ಅಮ್ಮ ಸತ್ಯಭಾಮ,
ಭಾವಯ್ಯ,
ಅಮ್ಮ ಸೊಸೆಯಾದ ಸತ್ಯಭಾಮ,
ನಿನ್ನ ತಂಗಿಯನ್ನು ಇಷ್ಟೊಂದು ಮುಖಭಂಗಿತ ಮಾಡೋದು ಸರಿಯೇ?
ಅಣ್ಣನೆಂಬುದನ್ನು ನೋಡದೆ ಇಷ್ಟೊಂದು ನನ್ನನ್ನು ಬೈದರೆ ನನಗೆ ಸುಮ್ಮನಿರುವುದೇ?
ಭಾವಯ್ಯ, ಹೇಳುವಿನಿ ಕೇಳು.
ಸತ್ಯಭಾಮ, ಅದೇನು ಚೆನ್ನಾಗಿ ಹೇಳಮ್ಮ.
ಬಾಸುರ ಮುಖಿಯ ನಿನ್ನಯ ಸೋದರೇ, ಬಾಸುರ ಮುಖಿಯ ನಿನ್ನಯ ಸೋದರಿ ದಾಸಲಿಗೆಯಲೇ ಜರಿದಳು ಏ ಪರೆ.
ಅಮ್ಮ ಸತ್ಯಭಾಮ,
ಸಲಿಗೆಯಲೇ ಜರಿದಳು ಏ ಪರೆ, ಕೈನೇ ಸೈರಿಸೋ ಕರುಣೆ ತೋರೆ, ನೀ ಸೈರಿಸು ಕರುಣೆ ತೋರೆ. ಓ ಬಾವಾ ಬಲದೇವ, ಬಿಡು ನೀ ಕೋಪ ಸೈರಿಸು ಬಾವ ಕೋಪವ. ಅಹೋ ಬಾವಯ್ಯ,
ಅಮ್ಮ ಸತ್ಯಭಾಮ,
ನಿನ್ನ ತಂಗಿಯಾದ ಸುಭದ್ರೆಯು ಒಡ ಹುಟ್ಟಿರುವುದೆಂಬ ಮಾತು ನಿನಗೆ ತಿಳಿಯಲಿಲ್ಲವೇ?
ಅವಳು ಒಡ ಹುಟ್ಟಿದ ಅಣ್ಣನೆಂದು ಬಾಯಿಗೆ ಬಂತಂತೆ ಬೈದರೆ ನಾನು ಸುಮ್ಮನಿರಬೇಕೇ?
ತವರ ಮನೆ ಹೆಣ್ಣು ಕುಂದೆಂಬ ಮಾತು ನಿನಗೆ ತಿಳಿಯದೆ ಬಾವಯ್ಯ?
ಸತ್ಯಭಾಮ,
ಇಷ್ಟೊಂದು ಹಠ ಮಾಡೋದು ಸರಿಯಲ್ಲ.
ನಾನು ಹಠವನ್ನು ಮಾಡಿಲ್ಲ, ನನ್ನ ಮಗಳ ಭವಿಷ್ಯಕ್ಕೆ ನಾನು ಮಾತನಾಡುವೆ.
ನಿನ್ನ ಮಗಳನ್ನು ಅಭಿಮಾನಿಗೆ ಕೊಟ್ಟು ಮದುವೆ ಮಾಡು ಬಾವ ಬಲಭದ್ರ ದೇವ.
ಅಮ್ಮ ಸೊಸೆಯಾದ ಸತ್ಯಭಾಮ,
ಬಾವಯ್ಯ,
ಮೂರ್ಖ ಹತ್ಯೆಗೆಯಳಾದ ಸುಭದ್ರೆಯ ಗಂಡಾರಣ್ಯದಲ್ಲೇ ಗಂಡನ ಕೂಡ ಕಟ್ಟಪಡಲಾರಲೆಂದು ಕರಣ ಬಯಸಿ ಸಹೋದರಿ ಎಂಬ ಭಾವದಿಂದ ನಮ್ಮ ಮನೆಗೆ ಕರೆಸಿದ್ದೇ ತಪ್ಪಾಯಿತು.
ಹಾ ಬಾವಯ್ಯ,
ಸತ್ಯಭಾಮ, ಬೆರಳಿಡುವುದಕ್ಕೆ ಇಂಬಾದರೆ ಕಾಲಿಡುವುದಕ್ಕೆ ಇಂಬಾಯಿತು ಎಂಬಂತೆ ಈಗ ನನ್ನ ಮಗಳನ್ನು ಕೊಡು ಎಂದು ಶಾಪವನ್ನು ಮಾಡುವಳು.
ಹಾ ಹಾ ಬಾವಯ್ಯ,
ಸತ್ಯಭಾಮ, ಹತ್ತಲ್ಲದೆ ಎನ್ನಂ ಕಂಡು ಬಾಯಿಗೆ ಬಂದ ಹಾಗೆ ದುರ್ಭಾಷೆಯನ್ನು ಹಾಡಿದ ನೋಡಿದೆಯಾ ಕೃಷ್ಣನ ರಾಣಿಯೇ ಪಡಿಬೇಡಿ.
ಸಾವಿರ ಸುಳ್ಳಾಡೆ ಶುಭ ಕಾರ್ಯವನ್ನು, ಸಾವಿರ ಸುಳ್ಳಾಡೆ ಶುಭ ಕಾರ್ಯವನ್ನು ಜರಗಿಸಬೇಕೆಂಬ ಗಾದೆ ಮಾತನು
ಅಮ್ಮ ಸತ್ಯಭಾಮ, ಅದೇನು ಚೆನ್ನಾಗಿ ಹೇಳು.
ಜರಗಿಸಬೇಕೆಂಬ ಗಾದೆ ಮಾತನು ಅರಿತು ಪೇಳಿದೆ ನಿನ್ನಗೆ ನಾನು, ಅರಿತು ಪೇಳಿದೆ ನಿನ್ನಗೆ ನಾನು. ಓ ಬಾವ ಬಲದೇವ, ಬಿಡು ನೀ ಕೋಪ ಸೈರಿಸು ಬಾವ ಕೋಪವ. ಅಹೋ ಬಾವಯ್ಯ,
ಅಮ್ಮ ಸತ್ಯಭಾಮ,
ಸಾವಿರ ಸುಳ್ಳಾಡಿ ಶುಭ ಕಾರ್ಯ ಮಾಡಬೇಕೆಂಬ ಗಾದೆ ಮಾತು ನಿನಗಿಲ್ಲವೇ ಬಾವಯ್ಯ?
ಸತ್ಯಭಾಮ,
ಇದನ್ನು ನಾನು ಹರಿತಿ ಪೇಳಿದ್ದಕ್ಕೆ ಬಂಜೆ ಎಂದು ಕರೆಯುವುದು ಸರಿಯಲ್ಲ ಬಾವಯ್ಯ.
ಸತ್ಯಭಾಮ,
ನನ್ನ ಮಾತಿಗೆ ಒಡಂಪಟ್ಟು ಅಭಿಮಾನ್ಯಿಗೆ ಶಶಿರೇಖೆಯನ್ನು ಕೊಟ್ಟು ಲಗ್ನ ಮಾಡು ಬಾವ ಬಲಭದ್ರ ದೇವ.
ಅಮ್ಮ ಸತ್ಯಭಾಮ, ಸೋಭದ್ರೆಯನ್ನವ ಮೋರಕ್ಷರೆಯನ್ನ ಕೆವೆಯಲ್ಲೇ ಬೆದ್ದರೆಯನ್ನ ಒಡಲೋಕೋಪಾಧ್ಯಾಯ ತಕ್ಕನ ತಗಲೆಂದು ಒಕ್ಕಲು.
ಬಾವಯ್ಯ, ಹಾ
ಸತ್ಯಭಾಮ, ಕಿವಿಗೊಟ್ಟು ಕೇಳುವವರು ಇದ್ದರೆ ಹೇಳುವವರ ಬಾಯಿ ಏನು ನಂದಿತು? ಅರಣ್ಯದಲ್ಲೇ ಚಳಮೆಸಲೊಳಗೆ ಕಳವಳಗೊಂಡ ಶವನಿಂದ ತಾಳಲಾರದೆ ಹಣ್ಣು ಹಂಪಲಾದಿಗಳನ್ನು ತಿಂದು ಗಿಡದ ನೆರಳಿನಲ್ಲಿ ಬಿದ್ದುಕೊಂಡು ಕಾಲವನ್ನು ಕಳೆಯುವ ಆ ಬಡ ಪಾರ್ಥನ ಮಗನಿಗೆ ಮುತ್ತಿನ ಅರಗಿಣಿಯಂಥ ನನ್ನ ಮಗಳನ್ನು ಕೊಟ್ಟರೆ ಏನು ಸುಖ ಪಡುವಳು? ಸತ್ಯಭಾಮ, ಹೆಣ್ಣು ಮಕ್ಕಳನ್ನು ಪಡೆದವರಾದರೆ ಈ ಸುದ್ದಿಯನ್ನು ಹೇಳುವರೆ, ಕೊಟ್ಟರೆ ನೋಡಿ ಸಹಿಸುವರೇ? ಸತ್ಯಭಾಮ, ಈಗಲೇ ಮಗಳನ್ನು ಕೊಡುವುದಿಲ್ಲವೆಂದು ಹೇಳಿ ನಿಷ್ಠೂರವಾಗುವುದು ಲೇಸಲ್ಲವೇ? ಸತ್ಯಭಾಮ, ನನಗಾಗದ ಮಾತುಗಳನ್ನು ಹೇಳಿ ಎನ್ನ ಮನಸ್ಸು ಬೇಸರಗೊಳಿಸಬೇಡ ಕಂಡೆಯ ಸತ್ಯಭಾಮ. ಎತ್ತದುರಿ ಈ ಸುಭದ್ರೆಯ ನಾಮ.